ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮನೆ ಮಾಡಿದ ಹನುಮ ಜಯಂತಿಯ ಸಂಭ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸುಪ್ರಸಿದ್ಧ ಸಜ್ಜಿ ಹನುಮಾನ್ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ CPI ಮಲ್ಲಪ್ಪ ಮಡ್ಡಿಯವರು ದಂಪತಿ ಸಹಿತ ಸಜ್ಜಿ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ದೇವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡರು. ಜಮಖಂಡಿ ನಗರದ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾದರು.
ಕುಮಾರಾಯ ಧೀಮಹಿ ತನ್ನೋ ಹನುಮಂತ ಪ್ರಚೋದಯಾತ್. ಓಂ ವಿಶ್ವಂ ವಿಶ್ವಕಾರೋ ಭೂತ ವೃದ್ಭೂತ ವೃದ್ಭಾವೋದ ವೃದ್ಭೂತ ವೃದ್ಭಾವ ಭೂತಾತ್ಮ ಭೂತವಾಹನ ಭೂತಾತ್ಮ ಪರಮಾತ್ಮ ಮುಖ್ಯ ಪ್ರಾಣ ಮುಖ್ಯ ಪ್ರಾಣ ಆಂಜನೇಯ ಆಂಜನೇಯ ವಾಯುಪುತ್ರ ವಾಯುಪುತ್ರ.